ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಲತಾ. ಸಮಯ ಸಮಯಕ್ಕೆ ಒಬ್ಬ ವ್ಯಕ್ತಿ ಕೇಳಿದಂತೆ, ಸಮಯ ನೀನು ನನ್ನಿಂದೆ ಬರುತ್ತೀಯಾ, ನನ್ನ ಸಲುವಾಗಿ ನಿಲ್ಲುತ್ತೀಯಾ ಅಂತೇಳಿ. ಸಮಯ ಹೇಳಿತಂತೆ, ನಿನ್ನ ಸ್ವಂತ ವ್ಯಕ್ತಿಗಳು, ನಿನ್ನ ಸ್ವಂತ ಜನವೇ ನಿನ್ನ ಹಿಂದೆ ಬರೆಯು ಬರುವುದಿಲ್ಲ, ನಿನ್ನ ಸಲುವಾಗಿ ಯಾವುದೇ ಕಾರಣಕ್ಕೆ ನಿಲ್ಲುವುದಿಲ್ಲ, ನಾನ್ಯಾಕೆ ಬರಬೇಕು, ನಾನ್ಯಾಕೆ ನಿಲ್ಲಬೇಕು ಅಂತ ಹೇಳಿ ಕೇಳಿತಂತೆ. ಆಗ ಆ ವ್ಯಕ್ತಿಗೆ ಅರಿವಾಯ್ತಂತೆ, ನಿಜ, ನಮ್ಮ ಸುತ್ತಮುತ್ತ ಇರುವಂತಹ ಜನಗಳೇ ಬರುವುದಿಲ್ಲ ನಮ್ಮ ಸಲುವಾಗಿ, ನನ್ನ ಹಿಂದೆ ಮತ್ತು ನನ್ನ ಸಲುವಾಗಿ ಯಾವುದೇ ಕಾರಣಕ್ಕೆ ನಿಲ್ಲುವುದಿಲ್ಲ. ಆಗ ಈ ಸಮಯ ಹೇಗೆ ನನ್ನ ಸಲುವಾಗಿ ನಿಲ್ಲುತ್ತೆ, ಹೇಗೆ ನನ್ನ ಸಲುವಾಗಿ ಕಾಯುತ್ತೆ ಸಮಯ ಅಂತ ಹೇಳಿ ಆ ಸಮಯದ ಜೊತೆ ನಾವು ನಡೆಯಬೇಕೇ ಹೊರತು ಸಮಯ ನಮ್ಮ ಜೊತೆ ನಡೆಯುವುದಿಲ್ಲ ಅಂತ ಎಂಬುದನ್ನು ತಿಳಿದುಕೊಂಡನಂತೆ. ಜೀವನದ ಸತ್ಯಗಳನ್ನು ತಿಳಿದುಕೊಳ್ಳಲು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಸತ್ಯತೆಗಳು ತಾವು ತಿಳಿದುಕೊಳ್ಳಲು ತಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.